ಇಂಡಿಯಾದ ವಿಶೇಷ ಸಂದರ್ಶನ ವಿಶೇಷ ಸಂದರ್ಶನದ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಮತ್ತು ಕುಷ್ಟಗಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಲಿಂಗಸಗುರು ವಿಧಾನಸಭಾ ಕ್ಷೇತ್ರದ ಮಾಜಿ ಸಚಿವರು ಕುಷ್ಟಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಬಾರಿ ಶಾಸಕರಾಗಿ ನಾಲ್ಕು ಬಾರಿ ಸ್ಪರ್ಧೆ ಎರಡು ಬಾರಿ ವಿಜಯಶಾಲಿ ಎರಡು ಬಾರಿ ಸೋಲರು ಆಗಿರ್ತಕ್ಕಂಥ ಅಮ್ರೇಗೌಡ ಲಿಂಗನಗೌಡ ಪಾಟೀಲ್ ಬೈ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿವಾಗಿ ಈ ಕ್ಷೇತ್ರದ ಬದಲಾವಣೆಯ ಹಾದಿಯಲ್ಲಿ ಬದಲಾವಣೆಯ ಚುಕ್ಕಾಣಿಯಲ್ಲಿ ಕೊಪ್ಪಳ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂತಹ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಲಿಂಗಸೂರದಲ್ಲಿ ಮಾಡಿರ್ತಕ್ಕಂಥ ಡೆವಲಪ್ಮೆಂಟ್ ಗಳನ್ನ ಆಗಿರ್ಲಿ ಕುಸ್ತಿಗಿಯಲ್ಲಿ ಮಾಡಿರ್ತಕ್ಕಂಥ ಡೆವಲಪ್ಮೆಂಟ್ ಸಚಿವರಾಗಿ ಇದ್ದಿರ್ತಕ್ಕಂಥ ಸಂದರ್ಭದಲ್ಲಿ ಟೋಟಲಿ ಕರ್ನಾಟಕ ರಾಜ್ಯದಲ್ಲಿ ಯಾವ್ಯಾವ ಕೆಟಗಿರಿಗಳಿಗೆ ಬಂದಿರತಕ್ಕಂಥ ಯೋಜನೆಗಳನ್ನು ತಲುಪಿಸೋಲಿ ಯಶಸ್ವಿಯಾಗಿದ್ದೇನೆ ಅದೇ ರೀತಿ ಕೇಂದ್ರದಿಂದ ಬರುವಂತಹ ಬಜೆಟ್ಗಳನ್ನು ಕೇಂದ್ರದಿಂದ ಬರುವಂತಹ ಅನೇಕ ಯೋಜನೆಗಳನ್ನು ತಲುಪಿಸೋಲಿಂದ ಯಶಸ್ವಿಯಾಗಿದ್ದೇನೆ ನನಗೊಂದು ಅವಕಾಶ ಸಿಗಲಿ ಅಂತೇಳಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೂಡ ಸಾವಿರದ ಇಪ್ಪತ್ನಾಲ್ಕು ಕೂಡ ಪ್ರಯತ್ನ ಅದೇ ವಿಶೇಷತೆ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾ ಜೊತೆಯಲ್ಲಿ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಕನಸಿನ ಯೋಜನೆಗಳನ್ನು ಅವರೇಗೌಡ ಲಿಂಗನಗೌಡ ಪಾಟೀಲ್ ಬೈಯಾಪುರ್ ಸರ್ ಅವರ ವಿಚಾರಗಳನ್ನು ಈ ಕ್ಷೇತ್ರಕ್ಕೆ ಏನು ಕನಸುಗಳನ್ನು ಇಟ್ಟುಕೊಂಡಿದ್ದಾರೆ ಇವರಿಗೆ ಇಂಡಿಯಾ ಅಲೈನ್ಸ್ ಮತ್ತೆ ಎನ್ ಡಿ ಎ ವಿರುದ್ಧವಾಗಿ ಹೋರಾಡಲು ಹಾಲಿ ಸಂಸದರಾಗಿರ್ತಕ್ಕಂಥ ಕರಡಿ ಸಂಗಣ್ಣವರ ವಿರುದ್ಧವಾಗಿ ಸ್ಪರ್ಧೆ ಮಾಡಲಿಕ್ಕೆ ನೇರ ನೇರ ಹಣದಲ್ಲಿ ಸ್ಪರ್ಧೆಗೆ ಸದಾ ಸಿದ್ಧರಾಗಿ ಒಂದು ಬಿ ಫಾರ್ಮ್ ಗಾಗಿ ಕಾಯ್ತಾ ಇರುವಂತ ಅವರಿಗೆ ಅವರು ನ್ಯೂಸ್ ಇಂಡಿಯಾಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಮನ್ಯ ವೀಕ್ಷಕರು ಅವರ ಜೊತೆ ಮಾತಾಡುವ ಇವರ ವಿಚಾರಗಳನ್ನು ಏನಿದೆ ಇವರ ಕನಸುಗಳನ್ನು ಏನಿದೆ ಈ ಕ್ಷೇತ್ರಕ್ಕೆ ಕನಸಿನ ಯೋಜನೆ ಜನರಿಗೆ ಮನಮಾತು ಆಗಿರ್ತಕ್ಕಂಥ ಕುಷ್ಟಿಗಿಯ ನೆಚ್ಚಿನ ನಾಯಕ ಕುಷ್ಟಿಗಿಯ ಮನೆ ಮಗನಾಗಿ ಹೆಸರುವಾಸಿಯಾಗಿರ್ತಕ್ಕಂಥ ಅವರೇ ಗುಣ ಬೈಯಾಪುರ ಸರ್ವ ಲಿಂಗ್ಸೂರ್ನು ಬಿಡಲಿಲ್ಲ ಕುಷ್ಟಗಿಲು ಬಿಡ್ಲಿಲ್ಲ ಕರ್ನಾಟಕ ರಾಜ್ಯದಲ್ಲಿ ಹೆಸರುವಾಸಿಯಾಗಿ ಬಯ್ಯಾಪುರ ಅಂದ್ರೆ ಅದು ಹರಿಕಾರ ಬಯ್ಯಾಪುರ ಅಭಿವೃದ್ಧಿ ಹರಿಕಾರ ಅನ್ನಿಸ್ಕೊಂಡಿರ್ತಕ್ಕಂಥ ಈ ಕ್ಷೇತ್ರದ ಜನನಾಯಕ ಯುವಕರಲ್ಲಿ ಯುವಕರಾಗಿರೋದು ಹಿರಿಯರಲ್ಲಿ ಹಿರಿಯರಾಗಿರೋದು ಮಹಿಳೆಯರೊಂದಿಗೆ ಅಕ್ಕ ಫ್ಯಾಮಿಲಿ ಜೊತೆ ಹೇಗೆ ಅಂತಾರೆ ಅದೇ ರೀತಿ ಇದ್ದಾರೆ ಇಟ್ಕೊಂಡಿರ್ತಕ್ಕಂಥ ವೀಕ್ಷಕರೇ ಕೊಪ್ಪಳ ಲೋಕಸಭಾ ಕ್ಷೇತ್ರಕ್ಕೆ ಎಂಟು ವಿಧಾನಸಭಾ ಕ್ಷೇತ್ರ ಏನು ಬದಲಾವಣೆಗೆ ಹಾದಿಗೆ ಹೋಗ್ತಾ ಇದ್ದಾರೆ ಅವ್ರ ಜೊತೆ ತಿಳಿದುಕೊಳ್ಳೋಣ ಸರ್ ನಮಸ್ತೆ ನಮಸ್ತೆ ನ್ಯೂಸ್ ಫಾರ್ಟಿ ತ್ರೀ ಇಂಡಿಯಾದ ಕೊಪ್ಪಳ ಲೋಕಸಭಾ ಕ್ಷೇತ್ರದ ತೆಮಸಿನ ಯೋಜನೆ ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೆ ತುಂಬಾ ಧನ್ಯವಾದಗಳು

ನನಗೆ ಏನಿದ್ದೇನೆ ಅನ್ನೋದನ್ನ ಉಕ್ಕಂಡು ನನ್ನ ಬಗ್ಗೆ ಸರ್ವೇ ಮಾಡಿ ನನ್ನ ಬಗ್ಗೆ ಜನ ಏನು ಅಂತ ನೋಡ್ಕೊಂಡ್ಬಿಟ್ಟು ನನಗೆ ಅವಕಾಶ ಕೊಡಿ ಅಂತ ಬೇಡಿಕೆಗಳು ನೀಡ್ತಾ ನಿಮ್ಮ ಕನಸು ಏನು ಸರ್ ಯಾವ ಕಾರಣಕ್ಕೆ ನಿಮಗೆ ಟಿಕೆಟ್ ಸಿಗಬೇಕು ಜನ ಇಷ್ಟು ಪ್ರೀತಿ ನಿಮ್ಗೆ ಯಾಕೆ ಮಾಡ್ತಾರೆ ಮಾಜಿ ಆದರೂ ಕೂಡ ನಿಮ್ಮ ಮುಂದೆ ಹಳ್ಳಿಯ ರೀತಿಯಲ್ಲಿ ಜನ ಬರ್ತಾರೆ ಏನು ಸರ್ ನಿಮ್ಮ ವಿಶೇಷ ರಾಜಕಾರಣ ಅಂದ್ರೆ ಜನರ ಒಂದು ಸರ್ವಿಸ್ ಅನ್ನ ಸೇವೆಯನ್ನ ಮಾಡ್ತಕ್ಕಂತ ಒಂದು ಮಾರ್ಗ ಈ ಮಾರ್ಗದಲ್ಲಿ ಕಾಯಮಾಗಿ ನಡಿತಕ್ಕಂಥ ವ್ಯಕ್ತಿಗಳನ್ನು ಜನರು ಗುರುಸ್ತಾರೆ ಇವತ್ತು ನಾನು ಕೂಡ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಪ್ರಥಮ ಬಾರಿ ಶಾಸಕನಾಗುವುದರ ಮೂಲಕ ಜನರ ಸೇವೆಯನ್ನು ಮಾಡಿ ಮೂರು ಬಾರಿ ಲಿಂಗ್ಸೂರ್ ಕ್ಷೇತ್ರದಲ್ಲಿ ಶಾಸಕನಾಗಿ ಅಲ್ಲಿಯ ಜನರ ಸೇವೆ ಮಾಡಿದೆ ಎರಡು ಸಾವಿರದ ಎಂಟರಲ್ಲಿ ಇವತ್ತು ಸಂವಿಧಾನದ ಅಡಿಯಲ್ಲಿ ಕ್ಷೇತ್ರಗಳನ್ನು ಪುನರ್ವಿಂಗಡಣೆ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಲಿಂಗ್ಸೂರು ಕ್ಷೇತ್ರ ಮೀಸಲು ಕ್ಷೇತ್ರ ಆಗಿ ಹೊರಹೊಮ್ಮಿದ್ದರಿಂದ ನಾನು ಅನಿವಾರ್ಯ ಕಾರಣದಿಂದ ಕುಷ್ಟಿಗೆ ಬರಬೇಕಾಯಿತು ಕುಷ್ಟಿಗೆ ಬಂದು ಎರಡು ಸಾವಿರದ ಎಂಟರಲ್ಲಿ ಗೆದ್ದೆ ಮುಂದೆ ಹದಿಮೂರರಲ್ಲಿ ಸೋಲಾಯಿತು ಮತ್ತೆ ಹದಿನೆಂಟರಲ್ಲಿ ಜಲವಾಯಿತು ಆ ಹಿನ್ನೆಲೆಯಲ್ಲಿ ಇವತ್ತು ಎರಡೂ ಕ್ಷೇತ್ರದಲ್ಲಿ ನಾನು ಮಾಡಿದಂತಹ ಕಾರ್ಯಗಳು ನಿರಂತರವಾಗಿ ನೆನಪುಳಿ ಕೆಲವೇ ಕೆಲಸಗಳಿರ್ಬೋದು ಇವತ್ತು ನಾನೇನು ಇವತ್ತಲ್ಲಿ ಸಂಪೂರ್ಣ ಬದಲಾವಣೆ ಮಾಡಿಲ್ಲ ಅಂತ ಹೇಳೋದಿಲ್ಲ ಆದರೆ ಏನೇ ಕೆಲಸಗಳು ಮಾಡಿದ್ರು ಕೂಡ ಅವು ನಿರಂತರವಾಗಿ ಜನರ ಮನಸ್ಸಿನಲ್ಲಿ ಉಳಿಬೇಕಾದಂತಹ ಯೋಜನೆಗಳನ್ನು ಇವತ್ತು ಎರಡೂ ಕ್ಷೇತ್ರದಲ್ಲಿ ಕುಡಿಯ ನೀರಾಗಿರ್ಬೋದು ಮತ್ತು ಈ ನೀರಾವರಿಗಾಗಿ ಸಂಬಂಧಪಟ್ಟಿರ್ತಕ್ಕಂಥ ಯೋಜನೆಗಳನ್ನು ತಂದು ಜಾರಿಗೊಳಿಸ್ತಕ್ಕಂಥದ್ದಾಗಿರ್ಬೋದು ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಶಿಕ್ಷಣಕ್ಕಾಗಿ ಹೆಚ್ಚು ಒತ್ತು ಕೊಟ್ಟು ಅಲ್ಲಿಯೂ ಕೂಡ ಸುಧಾರ ಸುಧಾರಣೆ ಮಾಡಿರ್ತಕ್ಕಂಥದ್ದು ಅದೇ ರೀತಿ ರಸ್ತೆಗಳಿಗೂ ಕೂಡ ಭಾಳಷ್ಟು ಪ್ರಯತ್ನವನ್ನು ಮಾಡಿ ಹಣವನ್ನು ತಂದು ಕೆಲಸವನ್ನು ಮಾಡಿದ್ದೇನೆ ಮುಖ್ಯವಾಗಿ ಈ ಕೆರೆ ತುಂಬಿಸುವ ಯೋಜನೆಯನ್ನು ಸರ್ಕಾರ ಪ್ರಸ್ತುತ ಪಡಿಸ್ತಾ ಇದೆ ಆ ಯೋಜನೆಯನ್ನು ಕೂಡ ನನ್ನ ಕುಷ್ಟಗಿ ಕ್ಷೇತ್ರದ ಎಲ್ಲ ಕೆರೆಗಳನ್ನು ತುಂಬಿಸ್ತಕ್ಕಂಥ ಒಂದು ಯೋಜನೆ ಇವತ್ತು ಸಾಕಾರ ಆಗಿದೆ ಅರ್ಧದಷ್ಟು ಆಗಿರೋದರಿಂದ ಇನ್ನೂ ಅರ್ಧದಷ್ಟು ಮುಂದಿನ ದಿನಮಾನದಲ್ಲಿ ಆರು ತಿಂಗಳಲ್ಲಿ ಆಗ್ಬೋದು ಅಥವಾ ಒಂದು ವರ್ಷದಲ್ಲಿ ಆಗ್ಬೋದು ಆ ಎಲ್ಲ ಕೆರೆಗಳನ್ನು ತುಂಬಿಸ್ತಕ್ಕಂಥ ಯೋಜನೆ ಸಾಕಾರ ಆದರೆ ಅದು ಒಂದು ದೊಡ್ಡ ಅಚೀವ್ಮೆಂಟ್ ಅಂತ ನಾನು ಭಾವಿಸಿಕೊಂಡಿದ್ದೇನೆ ಆ ಹಿನ್ನೆಲೆಯಲ್ಲಿ ಇಂಥ ಎಲ್ಲ ಕೆಲಸಗಳ ಜೊತೆಗೆ ಇವತ್ತು ಶಿಕ್ಷಣ ಆರೋಗ್ಯ ರಸ್ತೆ ಇವಕ್ಕೆಲ್ಲವಕ್ಕೂ ಒತ್ತು ಕೊಡುವುದರ ಜೊತೆಗೆ ಜನಸಾಮಾನ್ಯರ ಸಣ್ಣ ಪುಟ್ಟ ಬೇಡಿಕೆಗಳನ್ನು ಈಡೇರಿಸತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ನನ್ನ ಕ್ಷೇತ್ರಕ್ಕೆ ಸೀಮಿತವಾಗಿ ನಾನು ಕೆಲಸ ನಿರ್ವಹಿಸಿದ್ದೇನೆ ಯಾಕಂದ್ರೆ ಒಬ್ಬ ಶಾಸಕನಿಗೆ ಒಂದು ಕ್ಷೇತ್ರ ಮಾತ್ರ ಸೀಮಿತ ಆಗಿರುತ್ತೆ ಇನ್ನುಳಿದ ಜಿಲ್ಲಾ ಮಟ್ಟಕ್ಕೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳಲ್ಲಿ ಕೂಡ ಇವತ್ತು ತಾಂತ್ರಿಕ ಕಾಲೇಜ್ ಆಗಿರ್ಬೋದು ಯೂನಿವರ್ಸಿಟಿ ಮಾಡುವುದರಲ್ಲಾಗಿರ್ಬೋದು ಏರ್ಪೋರ್ಟ್ ನಿರ್ಮಾಣ ಮಾಡಬೇಕು ನಮ್ಮ ವಿಮಾನ ನಿಲ್ದಾಣ ಮಾಡಬೇಕು ಕೊಪ್ಪಳಕ್ಕೆ ಅನ್ನುವ ಹಿನ್ನೆಲೆಯಲ್ಲಿ ನಾವು ಪ್ರಯತ್ನ ಪಟ್ಟಿವಿ ಆದರೆ ಅದರಲ್ಲಿ ಇನ್ನೂ ಯಶಸ್ವಿ ಆಗಿಲ್ಲ ಇವತ್ತು ಅದರಲ್ಲಿ ಎಲ್ಲ ಚುನಾಯಿತ ಪ್ರತಿನಿಧಿಗಳೊಡನೆ ಕೂಡಿ ನಾವು ಆ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಈ ಹಿಂದೆ ನಮ್ಮ ಜಿಲ್ಲೆಯಲ್ಲಿ ಇವತ್ತು ತೋಟಗಾರಿಕೆ ಕಾಲೇಜ್ ಇರ್ಬೋದು ಎರಡು ತಾಂತ್ರಿಕ ಕಾಲೇಜುಗಳಿರ್ಬೋದು ಅವುಗಳನ್ನು ಈ ಕೊಪ್ಪಳ ಜಿಲ್ಲೆಗೆ ತರಬೇಕಾದಂಥ ಸಂದರ್ಭದಲ್ಲಿ ಎಲ್ಲರೊಡನೆ ನನ್ನ ಶ್ರಮ ಕೂಡ ಇದೆ ಆ ಹಿನ್ನೆಲೆಯಲ್ಲಿ ಇವತ್ತು ಆ ಅದರ ಜೊತೆಗೆ ಕುಷ್ಟಗಿ ಮತ್ತು ಯಲ್ಬುರ್ಗ ಏನು ಕುಡಿಯುವ ನೀರಿನ ಯೋಜನೆಯನ್ನು ಬಹುಗ್ರಾಮಗಳ ಕುಡಿಯುವ ನೀರಿನ ಯೋಜನೆಯನ್ನು ನಾನು ಎರಡು ಸಾವಿರದ ಹನ್ನೆರಡರಲ್ಲಿ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ನಾನು ಅದಕ್ಕೆ ಪ್ರಯತ್ನವನ್ನು ಪಟ್ಟೆ ಆದರೆ ಅದನ್ನು ಟೆಂಡರ್ ಕರೆದು ಅದನ್ನು ರಿಜೆಕ್ಟ್ ಮಾಡಿ ಮತ್ತೆ ಪುನಃ ಎರಡು ಸಾವಿರದ ಹದಿನಾಲ್ಕರಲ್ಲಿ ಟೆಂಡರ್ ಕರೆದು ಇವತ್ತು ಆ ಯೋಜನೆ ಕಾರ್ಯಗತ ಆಗಿರೋದರಿಂದ ನಿಜವಾಗಲೂ ನನಗೆ ಅತ್ಯಂತ ಸಂತೋಷದಾಯಕ ವಿಷಯ ಯಾಕೆಂದರೆ ಸಮಗ್ರ ಎರಡು ತಾಲೂಕುಗಳಿಗೆ ಇವತ್ತು ಅಲ್ಲಿ ಪ್ರತಿನಿಧಿಗಳು ಅವರು ಪ್ರಯತ್ನ ಮಾಡಿರಬಹುದು ನಾನು ನನ್ನ ಪುಷ್ಟಿಗೆ ಸಲುವಾಗಿ ಪ್ರಯತ್ನವನ್ನು ಮಾಡಿದ್ದೇನೆ ಆ ಹಿನ್ನೆಲೆಯಲ್ಲಿ ಇವತ್ತು ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಆ ಯೋಜನೆ ಯಶಸ್ವಿಯಾಗಿದೆ ಆ ಎಲ್ಲ ಗ್ರಾಮಗಳಿಗೆ ನೀರು ಮುಟ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಆ ಏನು ಕೃಷ್ಣಾ ನದಿಯ ನೀರನ್ನು ಶುದ್ಧೀಕರಿಸಿ ಪ್ರತಿಯೊಂದು ಮನೆಗೆ ಇವತ್ತು ಏನು ನಮ್ಮ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಮೋದಿಯವರು ಜೆ ಜೆ ಎಂ ಅಂದರೆ ಜಲಜೀವನ ಮಿಷನ್ ಮೂಲಕ ಪ್ರತಿಯೊಂದು ಮನೆಗೆ ತಲುಪಿಸ್ತಕ್ಕಂಥ ನಲ್ಲಿಯ ಮೂಲಕ ನೀರು ತಲುಪಿಸ್ತಕ್ಕಂಥ ಕೆಲಸವನ್ನ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಅತ್ಯಂತ ಯಶಸ್ವಿಯಾಗಿದೆ ಅದನ್ನು ಇನ್ನೂ ಅರ್ಥಪೂರ್ಣವಾಗಿ ಯಶಸ್ವಿ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಮುಂದೆ ಇರತಕ್ಕಂಥ ಒಂದು ಸವಾಲು ಇವೆಲ್ಲವನ್ನ ರಾಜ್ಯ ಮಟ್ಟದ ಮತ್ತು ರಾಜ್ಯ ಸರ್ಕಾರದಿಂದ ಈ ಯೋಜನೆಗಳನ್ನ ಇದಕ್ಕೆ ಹಣಕಾಸನ್ನು ತಂದು ಇವನ್ನ ಕಾರ್ಯಗತ ಮಾಡಿರ್ತಕ್ಕಂಥದ್ದು ಸಮಗ್ರ ಅಭಿವೃದ್ಧಿಯ ಚಿಂತನೆಯಲ್ಲಿ ಕೆಲಸ ಮಾಡಿದಾಗಿಯೂ ಕೂಡ ಇನ್ನೂ ಹಲವಾರು ಯೋಜನೆಗಳು ನಮ್ಮ ಕ್ಷೇತ್ರಕ್ಕೆ ಬರಬೇಕಾಗಿದೆ ಇವತ್ತು ಆಸ್ಪತ್ರೆ ಆಗಿರ್ಬೋದು ಈ ಮೊರಾರ್ಜಿ ವಸತಿ ಶಾಲೆಗಳಾಗಿರ್ಬೋದು ಆರ್ ಎಂ ಎಸ್ ಸ್ಕೂಲ್ ಆಗಿರ್ಬೋದು ಇನ್ನೂ ಹಲವಾರು ಶಾಲೆಗಳನ್ನ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿಪಡಿಸಿ ವಿದ್ಯಾರ್ಥಿಗಳಿಗೆ ಒಂದು ಗುಣಾತ್ಮಕವಾದಂತ ಶಿಕ್ಷಣವನ್ನ ಕೊಡಲಿಕ್ಕೆ ನಾನು ನನ್ನ ಹಂತದಲ್ಲಿ ಪ್ರಯತ್ನವನ್ನ ಮಾಡಿದ್ದೇನೆ ಅನ್ನೋ ಮಾತನ್ನ ಹೇಳ್ಬೇಕಾಗುತ್ತೆ ಸರಿ ಸರ್ ತಾವು ಲಿಂಗ್ಸು ಶಾಸಕರಾಗಿರ್ತ ಸಂದರ್ಭದಲ್ಲಿ ಕುಷ್ಟಿಗೆ ಶಾಸಕರಾಗಿ ಡೆವಲಪ್ಮೆಂಟ್ ಮಾಡಲು ಕೂಡ ಪ್ರಸ್ತಾವನೆ ಮಾಡಿದ್ರಿ ಎರಡು ಬಾರಿ ಲೋಕಸಭಾ ಆಕಾಂಕ್ಷಿ ಲೋಕಸಭಾ ಟಿಕೆಟ್ ಪಡೆಯಲಿಕ್ಕೆ ಪ್ರಯತ್ನ ಪಟ್ಟಿ ನಿರಾಸೆ ಆಯ್ತು ಎರಡ್ ಸಾವಿರದ ಇಪ್ಪತ್ತೆ ಮತ್ತೆ ಪ್ರಯತ್ನ ಪಡ್ತಾ ಇದ್ರಿ ನಾನು ಏನಿದ್ದೇನೆ ಈ ಕ್ಷೇತ್ರ ಎಂಟು ವಿಧಾನಸಭಾ ಕ್ಷೇತ್ರ ನನ್ನ ಕೈಲಿ ಏನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಇದೆ ನೀವೇನು ಅಸಾಧ್ಯ ಅಂತ ಹೇಳ್ಕೊಂತ ಸಾಧ್ಯ ಇದೆ ಅದು ಕಟ್ಟಿ ಬಿಡೀರಿ ಅಂತ ಬೇತ ಇದ್ರಿ ಈ ಕನಸಿನ ಯೋಜನೆ ಕೆಲವೊಂದಿಷ್ಟು ನಾನು ಕೂಡ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಕೂಡ ಯಾತ್ರನ ಸಂದರ್ಭದಲ್ಲಿ ನಿಮ್ ಬಗ್ಗೆ ನಾನು ಕೇಳಿದೆ ಭಯಪೂರವನ ಅಂದ್ರೆ ಅದು ಡೆವಲಪ್ಮೆಂಟ್ ಅಭಿವೃದ್ಧಿಯ ಅಧಿಕಾರ ಅನ್ನುವಂತ ಹೆಸರು ಕೊಡ್ತಾರೆ ನಿಮಗೆ ಒಂದು ಪಟ್ಟ ನಿಮಗೆ ನಿಮಗೆ ಏನು ಈ ರೀತಿಯಾಗಿ ಪಟ್ಟಿಗೆ ನಾನು ಐದು ಬಾರಿ ಶಾಸಕನಾಗಿ ಕೆಲಸ ಸಂದರ್ಭದಲ್ಲಿ ಎರಡು ಕ್ಷೇತ್ರದಲ್ಲಿಯೂ ಕೂಡ ಪ್ರಮುಖವಾದಂತ ನೆನೆಗುದಿಗೆ ಬಿದ್ದಿದ್ದಂತಹ ಯೋಜನೆಗಳನ್ನ ಜಾರಿಗೆ ತರಲ್ಲಿ ಸಾಕಷ್ಟು ಪ್ರಯತ್ನವನ್ನು ಪಟ್ಟಿದ್ದೇನೆ ಅಂದಿನ ಸರ್ಕಾರದಲ್ಲಿ ಯಾರ್ಯಾರು ಮುಖ್ಯಮಂತ್ರಿಗಳಿದ್ರು ಅವರೆಲ್ಲರೂ ಕೂಡ ಸಹಕರಿಸಿ ಇವತ್ತು ನನ್ನ ಒಂದು ಪ್ರಯತ್ನ ಸಾಫಲ್ಯ ಆಗೋದರಲ್ಲಿ ಅವರುಗಳು ಕೂಡ ಭಾಗಿಯಾಗಿದ್ದಾರೆ ಉದಾಹರಣೆಗೆ ತೊಂಬತ್ನಾಲ್ಕ ಮೊದಲನೇ ಒಂದು ವಿಧಾನಸಭಾ ಸದಸ್ಯತ್ವ ಪಡೆದ ಮೇಲೆ ನಮ್ಮ ಲಿಂಗ್ಸೂರ್ ಕ್ಷೇತ್ರದಲ್ಲಿ ನಾರಾಯಣಪುರ ಬಲ್ಲಂಡೆ ಕಾಲುವೆ ರಾಮ್ಪುರ್ ಏತ್ ನೀರಾವರಿ ಮತ್ತು ಮಸ್ಕಿ ಆಣೆಕಟ್ಟು ಇವೆಲ್ಲ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಅಂದಾಜು ಪತ್ರಿಕೆ ಮಾಡಿ ಅದನ್ನು ಅಷ್ಟಕ್ಕೆ ಕೈ ಬಿಟ್ಟಂತ ಉದಾಹರಣೆಗಳಿದ್ದವು ಅವೆಲ್ಲವನ್ನ ಕೈಗೆತ್ತಿಕೊಂಡು ಇವತ್ತು ಅಲ್ಲಿದ್ದಂಥ ಸಂದರ್ಭದಲ್ಲಿ ಅವು ಬಹಳ ಮಹತ್ವಪೂರ್ಣವಾದಂತಹ ಯೋಜನೆಗಳು ನಾರಾಯಣಪುರ್ ಬಂಡ್ ಬಲ್ಲಂಡೆ ಕಾಲುವೆ ಯೋಜನೆ ಮತ್ತು ರಾಮ್ಪುರಿಯತ್ತ ನೀರಾವರಿ ಮಸ್ಕಿ ಅಣೆಕಟ್ಟು ಕಟ್ಟಿ ಅದರಿಂದನೂ ಕೂಡ ಎಂಟು ಸಾವಿರ ಎಕರೆ ನೀರಾವರಿ ಮಾಡತಕ್ಕಂಥದ್ದು ಅದಲ್ಲದೆ ಮಸ್ಕಿ ಮತ್ತು ಲಿಂಗ್ಸೂರ್ ಪಟ್ಟಣಕ್ಕೆ ನದಿ ನೀರು ತಂದು ಕೊಡುವಂತ ಒಂದು ಕೆಲಸವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡಿ ಲಿಂಗ್ಸೂರಲ್ಲಿ ಯಶಸ್ವಿ ಮಸ್ಕಿಯಲ್ಲಿ ಅನೇಕ ಎಡರು ತೊಡರು ಬಂದು ಟೆಂಡರ್ ಕರೆದು ಅದನ್ನು ಕೂಡ ಆ ರದ್ದುಪಡಿಸಿರ್ತಕ್ಕಂಥ ಉದಾಹರಣೆ ನನ್ನ ಮುಂದಿದೆ ಇಂಥವು ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಿರ್ತಕ್ಕಂಥದ್ದು ಜೊತೆಗೆ ಇವತ್ತು ಇಲ್ಲಿ ಬಂದ ಮೇಲೆ ಶಿಕ್ಷಣಕ್ಕೆ ಮತ್ತು ಕುಡಿಯುವ ನೀರಿಗೆ ಈ ಪಟ್ಟಣದಲ್ಲಿ ಹೋದರೆ ಮೊದಲಿನ ಪರಿಸ್ಥಿತಿ ಯಾವ ರೀತಿ ಇತ್ತು ಇವತ್ತಿನ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋದನ್ನ ಜನರ ಬಾಯಿಂದ ತಾವು ಕೇಳಿ ಚಲೋತ್ನ ಮಾಡಿದ್ರೆ ಚಂದಾಗಿ ಎಲ್ಲಾರು ನೇಮದಿಂದ ಊಟ ಮಾಡ್ತೇವೆ ಈಗ ಅದ್ರ ಎಷ್ಟೋ ಸರ ಬಾಳ ತಾಸ ಎದು ಅವ್ರು ಅವ್ರ ಕುಂದು ಕರಿಕಿ ನೋಡಾರ್ ಇರೋರು ಬಾಳ್ ಚಲೋ ಮಾಡಿ ಈಗ ಎಲ್ಲಿ ಒಂದ್ ಸೇರಿ ನೀರಿನಲ್ಲಿ ಅಭಿವೃದ್ಧಿ ಹೇಳ್ಬೋದು ಯಾರು ಬಂದ್ರು ಮಾಡಿದ್ದಿಲ್ಲ ಅವ್ರು ಬಂದಿಂದ ಬಂದ ಒಳ್ಳೆಯದಾಗ ಮತ್ತೆಷ್ಟೊಂದಿನ ಹೆಚ್ಚು ಅಭಿವೃದ್ಧಿ ಮಾಡ್ತಾರ ಹೇಳ್ತಾನೆ ನೋಡ್ತಾರ ಜನ ಮತ್ತೆ ತಂದ ತರ್ಬೇಕಂತ ಒಂದು ಅಭಿವೃದ್ಧಿ ಸರ್ ಆ ಹಿನ್ನೆಲೆಯಲ್ಲಿ ನನಗೆ ಇನ್ನೂ ಈ ಒಂದು ಕ್ಷೇತ್ರದಲ್ಲಿ ಅಥವಾ ನಮ್ಮ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಅನೇಕ ಯೋಜನೆಗಳನ್ನ ಇವತ್ತು ಜಾರಿಗೆ ತಂದು ಜನರಿಗೆ ಮೂಲಭೂತ ಸೌಕರ್ಯವನ್ನ ಕೊಡಬೇಕು ಅನ್ನೋ ಒಂದು ಇಚ್ಛಾಶಕ್ತಿಯಿಂದ ನಾನು ನನ್ನ ಕೆಲಸವನ್ನ ಮುಂದುವರಿಸ್ತಾ ಇದ್ದಾರೆ ಸರಿ ಸರ್ ನಾವು ಎಂಟು ಈ ಲೋಕಸಭಾ ಕ್ಷೇತ್ರ ಬಗ್ಗೆ ಮಾತಾಡ್ತಾ ಇದೀವಿ ಎಂಟು ವಿಧಾನಸಭಾ ಕ್ಷೇತ್ರ ಐದು ವಿಧಾನಸಭಾ ಕ್ಷೇತ್ರ ಕೊಪ್ಪಳ ಜಿಲ್ಲೆಯಲ್ಲಿ ಬರ್ತಕ್ಕಂಥದ್ದು ಒಂದು ವಿಧಾನಸಭಾ ಕ್ಷೇತ್ರ ಬಳ್ಳಾರಿ ಡಿಸ್ಟಿಕ್ ಗೆ ಸಂಬಂಧಪಟ್ಟಿರ್ತಕ್ಕಂಥ ಲೋಕ ವಿಧಾನಸಭಾ ಕ್ಷೇತ್ರ ಎರಡು ವಿಧಾನಸಭಾ ಕ್ಷೇತ್ರ ರಾಯಚೂರು ಡಿಸ್ಟಿಕ್ ಗೆ ಸಂಬಂಧಪಟ್ಟಿರ್ತಕ್ಕಂಥ ಮಸ್ಕಿ ಆಗಿರ್ಲಿ ಶಿರುಗುಪ್ಪ ಆಗಿರ್ಲಿ ಸರಿ ಸಿಂಧನೂರು ಆಗಿರ್ಲಿ ಇದು ಎರಡನ್ನೂ ರಾಯಚೂರಿಗೆ ಸಂಬಂಧಪಟ್ಟಿದ್ದು ಸಿಂಧನೂರು ಇದ್ದದ್ದು ಶಿರುಗುಪ್ಪ ಇದ್ದದ್ದು ಬಳ್ಳಾರಿಗೆ ಸಂಬಂಧಪಟ್ಟಿದ್ದು ಈ ಹೊರ ಜಿಲ್ಲೆ ಎರಡು ಹೊರ ಜಿಲ್ಲೆಯಿಂದ ಬಂದಿರತಕ್ಕಂಥ ಮೂರು ವಿಧಾನಸಭಾ ಕ್ಷೇತ್ರ ನಿಮ್ಮ ಜಿಲ್ಲೆಯಿಂದ ಬಂದಿರತಕ್ಕಂಥ ನೀವು ಓಡಾಡಿತ ಜಿಲ್ಲೆಯಿಂದ ಬಂದಿರತಕ್ಕಂಥ ಐದು ವಿಧಾನಸಭಾ ಕ್ಷೇತ್ರ ಈ ಐದು ವಿಧಾನಸಭಾ ಕ್ಷೇತ್ರ ಆ ಮೂರು ವಿಧಾನಸಭಾ ಕ್ಷೇತ್ರಕ್ಕೆ ಜನರು ಯಾವ ಅಭಿವೃದ್ಧಿಯಿಂದ ವಂಚಿತಗೊಂಡಿದ್ದಾರೆ ಯಾವ ಅಭಿವೃದ್ಧಿ ಅವರಿಗೆ ತಲುಪಬೇಕಾಗಿತ್ತು ಕಾಂಗ್ರೆಸ್ ಪಕ್ಷದ ಇಂಡಿಯಾ ಅಲಯನ್ಸ್ ಇದಕ್ಕೆ ಹಿಂದೆ ಯುಪಿಎ ಸರ್ಕಾರ ಯುಪಿ ಅಲೈನ್ಸ್ ಅಲಯನ್ಸ್ ಇತ್ತು ಅದನ್ನು ಪತ್ತು ಈಗ ಇಂಡಿಯಾ ಅಲಯನ್ಸ್ ಆಗಿ ಇಪ್ಪತ್ತೆಂಟು ಹೊಸ ಪಕ್ಷದ ಜೊತೆ ಸಂಘಟನೆ ಮಾಡಿಕೊಂಡು ಹೊಸ ಪಕ್ಷದ ಜೊತೆ ಒಂದು ಸರ್ಕಾರ ರಚನೆಗೆ ಹೋಗ್ತಾ ಇದ್ದಾರೆ ಅಂದ್ರೆ ಒಂದು ಸರ್ಕಾರ ತರಲೇಬೇಕು ನಾವು ಈ ಅಂತ ಹೇಳಿ ಇದರ ಜೊತೆ ಕೂಡ ನಿಮ್ದು ಒಂದು ಪಾತ್ರ ಬರುತ್ತೆ ಇದರಲ್ಲಿ ಅದೇ ಪಾತ್ರಕ್ಕೆ ಟಿಕೆಟ್ ಕೇಳ್ತಾ ಇದ್ದೀವಿ ಎನ್ ಪಿ ವಿಧಾನಸಭಾ ಕ್ಷೇತ್ರ ಮೂರು ಟೋಟಲ್ ಮೂರು ಜಿಲ್ಲೆ ಬಂದಿರತಕ್ಕಂತ ಜಿಲ್ಲೆ ವಿಧಾನಸಭಾ ಕ್ಷೇತ್ರಕ್ಕೆ ನಿಮ್ಮ ಯೋಜನೆಗಳನ್ನು ಏನ್ ತರಬಹುದು ಏನ್ ಕನಸಲ್ಲಿ ಇಟ್ಕೊಂಡಿದ್ರು ಬ್ಲೂ ಪ್ರಿಂಟ್ ಏನ್ ಮಾಡಿ ಇಟ್ಕೊಂಡಿದ್ರು ಸರ್ ನೋಡಿ ಹೊಸ ಯೋಜನೆಗಳನ್ನ ತರುವುದಕ್ಕಿಂತಲೂ ಈಗಿರ್ತಕ್ಕಂಥ ಚಾಲ್ತಿಯಲ್ಲಿರ್ತಕ್ಕಂಥ ಯೋಜನೆಗಳನ್ನ ಆದಷ್ಟು ತೀವ್ರವಾಗಿ ಮುಗಿಸಿ ಆಮೇಲೆ ಹೊಸ ಯೋಜನೆಗಳನ್ನ ಆಲೋಚನೆ ಮಾಡ್ತಕ್ಕಂಥ ವಿಚಾರ ನನ್ನಲ್ಲಿದೆ ಯಾಕೆಂದ್ರೆ ಇವತ್ತು ಉದಾಹರಣೆಗಾಗಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಅರ್ಧಕ್ಕೆ ನಿಂತಿರತಕ್ಕಂಥ ಮುಂದ್ರಾಬಾದ್ ಮೆಹಬೂಬ್ ನಗರ ರೈಲ್ವೆ ಮಾರ್ಗ ಆಗಿರ್ಬೋದು ಮತ್ತು ಇವತ್ತು ಸುಮಾರು ಹತ್ತು ವರ್ಷದಿಂದ ನೆನೆಗದು ಬಂದು ಇವತ್ತೇನೋ ಈ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ಗೆ ನಮ್ಮ ಕುಷ್ಟಗಿಯನ್ನು ಈ ರೈಲ್ವೆ ತಲುಪ್ತಕ್ಕಂಥ ಯೋಜನೆಯಾದ ಗದಗವಾಡಿ ರೈಲ್ವೆ ಮಾರ್ಗವು ಈಗ ಆ ಒಂದು ಯೋಜನೆಯನ್ನು ಕೂಡ ನಾವು ಮುಗಿಸ್ತಕ್ಕಂಥದ್ದು ಯಾಕೆಂದರೆ ಎರಡು ನೂರ ಐವತ್ತೇಳು ಕಿಲೋಮೀಟರ್ ಇರ್ತಕ್ಕಂಥ ಈ ರೈಲ್ವೆ ಮಾರ್ಗ ಈಗಾಗಲೇ ನೂರ ಐದು ನೂರ ಹತ್ತು ವರೆಗೆ ಕಾರ್ಯ ಮುಗಿಸಿರ್ತಕ್ಕಂಥದ್ದು ಇನ್ನೂ ನೂರ ನಲವತ್ತೈದು ಕಿಲೋಮೀಟರ್ ಈಗಾಗಲೇ ಭೂಸ್ವಾಧೀನ ಪ್ರಕ್ರಿಯೆ ಮುಗಿದಿದೆ ಟೆಂಡರ್ ಕೂಡ ಕೆಲವು ಭಾಗದಲ್ಲಿ ಆ ಮಾರ್ಗಗಳನ್ನು ಮಾಡಲಿಕ್ಕೆ ರೈಲ್ವೆ ಲೈನ್ಗಳನ್ನು ಹಾಕಲಿಕ್ಕೆ ಟೆಂಡರ್ ಕೂಡ ಕರೆದಿದ್ದಾರೆ ಅವುಗಳನ್ನು ಮುಗಿಸ್ತಕ್ಕಂಥದ್ರ ಜೊತೆಗೆ ಇವತ್ತು ನಮ್ಮಲ್ಲಿ ಈ ನ್ಯಾಷನಲ್ ಹೈವೇ ಈಗ ಇವೆಲ್ಲ ಕೇಂದ್ರ ಸರ್ಕಾರಕ್ಕೆ ಸಂಬಂಧಿಸತಕ್ಕಂಥದ್ದು ಈಗಾಗಲೇ ಬಳ್ಳಾರಿಗೆ ತಲುಪಿರತಕ್ಕಂಥ ಏನು ಶ್ರೀರಂಗಪಟ್ಟಣ ಬೀದರ್ ನ್ಯಾಷನಲ್ ಹೈವೇ ಇದೆ ಬಳ್ಳಾರಿವರೆಗೆ ಫೋರ್ ವೇ ಆಗಿದೆ